ಹಲೋ ಸರ್, ನಮಸ್ಕಾರ.
ನಮಸ್ತೆ ನಮಸ್ತೆ ಮೇಡಮ್. ನಮ್ಮ ಹೆಸರು ಪ್ರಕಾಶ್ ಅಂತ. ನಮ್ಮ ಶಾಪ್ ನೇಮ್ ಬಂದು ಕಂಚಿಕೋ ಕೀರ್ತಿ ಶುಭಲಕ್ಷ್ಮಿ ಸಿಲ್ಕ್ಸ್ ಅಂತ. ಈ ನಮ್ಮ ಶಾಪ್ ಬಂದು ನಮ್ಮ ಶುಭಲಕ್ಷ್ಮಿ ಸಿಲ್ಕ್ಸ್ ನ ಸೆಕೆಂಡ್ ಬ್ರಾಂಚ್ ಆಗಿರುತ್ತೆ.
ಓಕೆ
ಈ ಎರಡು ಶಾಪ್ ಬಂದು Bengaluru Chickpet Rajatha Complex ಅಲ್ಲಿ ಬರುತ್ತೆ. ಅದಕ್ಕೂ ಮುಂಚೆ ನಮ್ಮ ಸಮಸ್ತ ನಾಡಿನ ಜನತೆಗೆ ನಮ್ಮ ಶುಭಲಕ್ಷ್ಮಿ ಸಿಲ್ಕ್ಸ್ ಕಡೆಯಿಂದ ಹಾಗೂ Mode On channel ಕಡೆಯಿಂದ ವಂದನೆಗಳು ಹೇಳ್ತಾ ಇವತ್ತಿನ ಸ್ಟಾರ್ಟ್ ಮಾಡೋಣ. ಜೊತೆಗೆ ಇನ್ನೊಂದು ವಿಷಯ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ನೀವು ಚಿಕ್ಕಪೇಟೆ ಬಂದಾಗ ಸಾಕಷ್ಟು ಜನ ಕನ್ಫ್ಯೂಷನ್ ಮಾಡ್ತಾರೆ, ರೋಡ್ ಉದ್ದಕ್ಕೂ ಕರೆ ಇಡ್ತಾರೆ. ಜೊತೆಗೆ ನಮ್ಮ Rajatha Complex ಎಂಟ್ರಿ ಆಗಿ ಆ ಮೆಟ್ಲತ್ತ ಜಾಗದಲ್ಲಂತೂ ಸಾಕಷ್ಟು ಜನ ಕನ್ಫ್ಯೂಷನ್ ಮಾಡ್ತಾರೆ. ಆ ಮೆಟ್ಲು ಜಾಗದಲ್ಲಿ ನಮ್ದು ನಮ್ಮ ಶಾಪ್ ಬರಲ್ಲ. ಆ ಮೆಟ್ಲು ಸ್ಪಾಟ್ ಅಂದ್ರೆ ಫ್ರಂಟ್ ಸೈಡ್ ಅಲ್ಲಿ ನಮ್ಮ ಶಾಪ್ ಬರಲ್ಲ. ಆ ಮೆಟ್ಲು ಹತ್ತಿ ಒಳಗಡೆ ಬರ್ಬೇಕು ನೀವು. ಕಾಂಪ್ಲೆಕ್ಸ್ ಒಳಗಡೆ ಬಂದ್ರೆ ಲೆಫ್ಟ್ ಅಲ್ಲಿ ಸಿಗುತ್ತೆ. ದಯವಿಟ್ಟು ಆ ಮೆಟ್ಲು ಜಾಗದಲ್ಲಿ ನಿಮ್ಗೆ ಸಾಕಷ್ಟು ಜನ ಫೋರ್ಸ್ಬಲಿ ಕರೀತಾರೆ, ದಯವಿಟ್ಟು ಕನ್ಫ್ಯೂಷನ್ ಆಗ್ಬೇಡಿ. ಒಳಗಡೆ ಬನ್ನಿ, ಬಂದಿರ್ತಾರೆ ನಮ್ಮ ಶಾಪ್ಗೋಸ್ಕರ ಅಂತಲೇ ಬಂದಿರ್ತಾರೆ. ಅಲ್ಲಿ ಬಂದು ಕನ್ಫ್ಯೂಷನ್ ಆಗಿ ಬೇರೆ ಕಡೆ ಹೋಗ್ಬೇಡಿ. ಒಳಗಡೆ ಬಂದು ನಮ್ಮ ಶಾಪ್ನ ಒಂದ್ಸಲಿ ಚೆಕ್ ಮಾಡಿ, ಆಮೇಲೆ ಬೇಕಂದ್ರೆ ನೀವು ಏನ್ ಬೇಕಂದ್ರೆ ಮಾಡಿ ಅಂತ ಹೇಳ್ತೀನಿ ನಾನು. ದಯವಿಟ್ಟು ಬನ್ನಿ. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ತೋರಿಸ್ತೀನಿ ಮೂರ್ ಸಾವಿರ ರೂಪಾಯಿಂದ ಐದ್ ಸಾವಿರ ರೂಪಾಯಿ ಒಳಗಡೆ ಬರ್ತಕ್ಕಂಥ ವೆರೈಟೀಸ್ ನ ಇವತ್ತಿನ ವಿಡಿಯೋದಲ್ಲಿ ತೋರಿಸ್ತೀನಿ, ನೋಡೋಣ ಬನ್ನಿ. ಜೊತೆಗೆ ನಮ್ಮಲ್ಲಿ ನಿಮ್ಗೆ blouse stitching, aari works, gown stitching ಇದು ಕೂಡ ನಮ್ಮಲ್ಲಿದೆ. ಜೊತೆಗೆ ಇನ್ನೂರ ಐವತ್ತು ರೂಪಾಯಿಂದ ಅರವತ್ತು ಸಾವಿರ ರೂಪಾಯಿ ಎಲ್ಲ ವಿಧದ ಸಾರೀಸ್, ಅಂದ್ರೆ ಗಿಫ್ಟಿಂಗ್ ಇಂದ ಹಿಡಿದು ವೆಡ್ಡಿಂಗ್ ವರೆಗೂ ಪ್ರತಿಯೊಂದು ವೆರೈಟೀಸು ಸಿಕ್ಕತ್ತೆ ಅಂತ ಹೇಳ್ತಾ ಬನ್ನಿ ಖುಷಿ ಖುಷಿಲಿ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ.
ಓಕೆ
ಮೇಡಮ್ ನೋಡಿ, ಈಗ ನಾನು ಫಸ್ಟ್ಗೆ ನಿಮಗೆ ಬ್ಲೌಸ್ ವರ್ಕ್ ಮಾಡೋದನ್ನ ತೋರಿಸ್ತಾ ಇದ್ದೀನಿ.
wow, prince cut blouse ಸೂಪರ್ ಆಗಿದೆ.
ಹೌದು, ಪ್ರಿನ್ಸ್ ಕಟ್ ಬ್ಲೌಸ್ ಸಖತ್ತಾಗಿದೆ ಮೇಡಮ್ ಬ್ಲೌಸು. ಅದ್ರ ಜೊತೆನಲ್ಲಿ ಇದೊಂದು ತೋರಿಸ್ತೀನಿ ಮೇಡಮ್, ಇದು ಇನ್ನೂ ಸಖತ್ತಾಗಿದೆ ನೋಡಿ.
ಸೊ ಫ್ರೆಂಡ್ಸ್, ಹ್ಮ್ ಹ್ಮ್ ನೋಡ್ತಾ ಇದ್ರ ಪ್ರಿನ್ಸ್ ಕಟ್ ಬ್ಲೌಸು ಜೊತೆಗೆ ಇನ್ನೂ ಒಂದು ನೋಡ್ತಾ ಇದ್ರ
ಈ ವರ್ಕ್ ಅಬ್ಸರ್ವ್ ಮಾಡಿ ಮೇಡಮ್, ಇದು ಈ ವರ್ಕ್ ಅಬ್ಸರ್ವ್ ಮಾಡಿ ಮೇಡಮ್.
ಸೀರೆನೂ ಸೂಪರ್ ಆಗಿದೆ, ವರ್ಕ್ ಅಂತೂ ಹೆವಿ ಆಗಿದೆ ಸರ್.
ಎರಡು ನಮ್ ನಮ್ಮ ಅಂಗಡಿದೇ ಸಾರಿ ಮೇಡಮ್, ಇದು
ಆ ಸೀರೆನೂ ನಿಮ್ಮ ನಮ್ಮ ಸ್ಟೋರ್ದೇನಾ?
ನಮ್ಮ ಶಾಪ್ದೇ ಸಾರಿ, ನಮ್ಮ ಶಾಪಲ್ಲೇ ಸ್ಟಿಚ್ ಮಾಡಿಸಿದ್ದಾರೆ ಕಸ್ಟಮರ್.
ಓಕೆ ಓಕೆ, ಪರ್ಫೆಕ್ಟ್. ಇಲ್ಲೇ ಸ್ಯಾರಿ ಪರ್ಚೇಸ್ ಮಾಡಿ ಇಲ್ಲೇ ಸೀರೆನೂ ತಗೊಂಡಿದ್ರೆ, ಸಾರಿ ಆರಿ ವರ್ಕ್ ಎಲ್ಲ ಕೂಡ ಮಾಡ್ಕೊಂಡಿದ್ರೆ, ಬ್ಲೌಸ್ ಸ್ಟಿಚಿಂಗು ಇಲ್ಲೇ ಮಾಡ್ಕೊಂಡಿದ್ರೆ, ಬ್ಯೂಟಿಫುಲ್ ಆಗಿ ಮಾಡಿದ್ರೆ. ನೋಡ್ತಾ ಇದ್ರಲ್ಲ, ಇದು ಜಸ್ಟ್ ಸ್ಯಾಂಪಲ್ಸ್ ಆಗಿರುತ್ತೆ. ಈ ತರ ಬ್ಲೌಸಸ್ ಗಳನ್ನ ಇವ್ರು ಸೇಲ್ ಮಾಡ್ತಾ ಇಲ್ಲ, ಈ ತರ ಎಲ್ಲ ನಾವು ಮಾಡ್ಕೊಡ್ತೀವಿ ಅಂತ ಫೋಟೋಸ್ ಲೈಕ್ ಸ್ಯಾಂಪಲ್ಗೋಸ್ಕರ ನಮ್ಗೆ ಐಟಮ್ಸ್ ಗಳನ್ನ ತೋರಿಸ್ತಾ ಇದ್ರೆ, ನೀವು ಈಗ ಏನಾದ್ರೂ ಈ ತರ ಬ್ಲೌಸ್ ಎಲ್ಲ ನೀವು ಮಾಡಿಸ್ಕೋಬೇಕು ಅಂದ್ರೆ ನೀವು ಕೂಡ ಸ್ಕ್ರೀನ್ ಮೇಲಿರೋ ನಂಬರ್ ಕಾಲ್ ಮಾಡಿ ಸಾನ್ವಿ ಬಟ್ಟಿಕಲ್ ಈ ತರ ಎಲ್ಲ ಮಾಡಿಸ್ಕೊಬಹುದು. ಬ್ಯೂಟಿಫುಲ್ ಆಗಿ ವರ್ಕ್ ಇರುತ್ತೆ, ಆ ಥರದ್ನ ತೋರಿಸ್ತೀನಿ ನೋಡಿ. ಇದಲ್ಲದೆ ನಿಮ್ಮ ಓನ್ ಐಡಿಯಾಸ್ಗಳು ಪ್ರಿಂಟ್ರೆಸ್ಟ್ ಅಲ್ಲೋ ಅಥವಾ ಗೂಗಲ್ ಫೋಟೋಸ್ಗಳಲ್ಲೋ ಕೂಡ ನೀವು ತಗೊಂಬಂದು ಅದೇ ತರ ಕೂಡ ನೀವು ಮಾಡಿಸ್ಕೊಬಹುದು. ಸೊ ನಿಮ್ಮ ಐಡಿಯಾಸ್ ಏನಿದೆಯೋ ಅದೇ ತರ ಎಕ್ಸಾಕ್ಟ್ಲಿ ರೆಪ್ಲಿಕಾ ಮಾಡ್ಕೊಡ್ತಾರೆ ನಿಮಗೆ. So gown stitching, aari work, blouse stitching ಎಲ್ಲ ಬೇಕು ಅಂದ್ರೆ ಡೆಫಿನೆಟ್ ಆಗಿ ಸ್ಕ್ರೀನ್ ಇರೋ ನಂಬರ್ ಕಾಲ್ ಮಾಡಿ ಸ್ಟೋರ್ ವಿಸಿಟ್ ಮಾಡಿ. ಸೀರೆಗಳನ್ನ ತೋರಿಸ್ತೇವೆ ಸರ್.
ಮೇಡಮ್ ನೋಡಿ, ನಾನು ಇವಾಗ ನಿಮ್ಗೆ ಮೂರ್ ಸಾವಿರ ರೂಪಾಯಿ ಒಂದು ಸಿಲ್ವರ್ ಟಿಶ್ಯೂ ಸಾರಿ ಕೊಡ್ತಾ ಇದ್ದೀನಿ. Premier quality silver tissue saree ಇದು. ಕ್ವಾಲಿಟಿ ವೈಸ್ ಅಂತೂ ಸೂಪರ್ ಆಗಿದೆ, ಹೆವಿ ಕ್ವಾಲಿಟಿ, ತುಂಬಾ ಸಾಫ್ಟ್ ಆಗಿ ಬರುತ್ತೆ ಮೆಟೀರಿಯಲ್. ಬ್ಯೂಟಿಫುಲ್ ಸಾರಿ. ಇದ್ರ ಬೆಲೆ ಬಂದು ನಿಮ್ಗೆ ಮೂರ್ ಸಾವಿರ ರೂಪಾಯಿ ಆಗಿರುತ್ತೆ ಮೇಡಮ್. ಕಲರ್ಸ್ಗಳು ಒಂದಕ್ಕಿಂತ ಒಂದು ಸಖತ್ತಾಗಿದೆ ಕಲರ್ಸ್ಗಳು, ಅಬ್ಸರ್ವ್ ಮಾಡಿ ಮೇಡಮ್. ನೋಡಿ, ಎಲ್ಲ ಹೊಸ ಕಲರ್ಸ್ಗಳು ನೋಡಿ, Complete pastel colours madam ನೋಡಿ.
ಪ್ಯಾಸ್ಟಲ್ ಕಲರ್ಸ್ ಅಲ್ಲ sir?
ಯಾಕಂದ್ರೆ ಈ ವೆರೈಟಿನಲ್ಲಿ ಸ್ವಲ್ಪ ಪೇಸ್ಟಲ್ ಕಲರ್ಸ್ ಜಾಸ್ತಿ ಓಡುತ್ತೆ, ಎಲ್ಲರೂ ಪೇಸ್ಟಲ್ ಕಲರ್ಸ್ ಕೇಳ್ತಾರೆ, ಹಾಗಾಗಿ ಸ್ವಲ್ಪ ಪೇಸ್ಟಲ್ ಕಲರ್ಸ್ ಜಾಸ್ತಿ ಮಾಡಿಸಿದ್ವಿ ನೋಡಿ.
ಓಕೆ, ಸೊ ಇದ್ರಲ್ಲಿ ನಮಗೆ ಗೋಲ್ಡ್ ಸಿಗುತ್ತಲ್ವ ಸರ್?
ಖಂಡಿತವಾಗಿಯೂ ನೋಡಿ, ಗೋಲ್ಡ್ ಇಲ್ಲೇ ಬಂತು.
ಇದು ಲ್ಯಾವೆಂಡರ್ ಕಲರ್ಸ್ಗಳಂತೂ ಟಾಪ್ ನಾಚ್ ಆಗಿದೆ ಮೇಡಮ್. ಒಂದಕ್ಕಿಂತ ಒಂದು ಸಖತ್ತಾಗಿದೆ ಕಲರ್ಸ್ಗಳು ನೋಡಿ, ಎಲ್ಲ ಹೊಸ ಕಲರ್ಸ್ಗಳ ನೋಡಿ.
ಎಸ್. ಸೊ ಫ್ರೆಂಡ್ಸ್, ಯಾರಿಗಾದ್ರೂ ಈ ಸೀರೆಗಳು ಬೇಕು ಅಂದ್ರೆ ಡೆಫಿನೆಟ್ ಆಗಿ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಏನ್ ಸರ್ ಪ್ರೈಸ್ ಇದು ಅಂತ ಹೇಳಿದ್ರೆ?
ಮೇಡಮ್ ಮೂರ್ ಸಾವಿರ ರೂಪಾಯಿ ಮೇಡಮ್ ಇದು.
Three thousand ರುಪೀಸ್ಗೆ one of the unique collections.
three thousand rupees ಆಗಿರುತ್ತೆ. quality ಚೆನ್ನಾಗಿದೆ ಇದು, Variety ಸಖತ್ತಾಗಿದೆ ನೋಡಿ
ನೋಡಿ ಎಷ್ಟು ಸಖತ್ತಾಗಿದೆ ಅಂತ ನನ್ನ ಕೇಳಿದ್ರೆ ಅಂದ್ರೆ ಎಲ್ಲಾ ಸ್ಯಾರೀಸು the best ಅಂತಲೇ ಹೇಳ್ಬೋದು. ಒಂದಕ್ಕಿಂತ ಒಂದು ಬ್ಯೂಟಿಫುಲ್ ಆಗಿದೆ. ಈ ಸೀರೆಗಳೇನಾದ್ರು ಬೇಕು ಅಂದ್ರೆ ಸ್ಕ್ರೀನ್ ಇರೋ ನಂಬರ್ ಕಾಲ್ ಮಾಡಿ ಬನ್ನಿ ನೋಡಿ ಕರ್ವಿ.
ಮೇಡಮ್. ನೋಡಿ, ಈಗ ನಾನು ನಿಮ್ಗೊಂದು ಬಾಡಿ ಜೆರಿ ಲೈನ್ಸ್ ಇರೋದು ವಿತ್ ಬುಟ್ಟ ಬಾರ್ಡರ್ ಬಂದು ಟರ್ನಿಂಗ್ ಬಾರ್ಡರ್, ತುಂಬಾ ಗ್ರ್ಯಾಂಡ್ ಆಗಿದೆ ಸಾರಿ, ರಿಚ್ ಆಗಿದೆ.
ಹ್ಮ್
ಇದ್ರ ಬೆಲೆ ಬಂದು ಮೂರ್ ಸಾವಿರದ ಇನ್ನೂರು ರೂಪಾಯಿ ಮೇಡಮ್.
ಮೂರ್ ಸಾವಿರದ ಇನ್ನೂರು.
ಮೂರ್ ಸಾವಿರದ ಇನ್ನೂರು ರೂಪಾಯಿ ಸಖತ್ತಾಗಿದೆ ಸಾರಿ. ಕಲರ್ಸ್ಗಳು ಅಬ್ಸರ್ವ್ ಮಾಡಿ ಮೇಡಮ್, ಒಂದೊಂದು ಕಲರ್ನು ಕೂಡ ಬ್ಯೂಟಿಫುಲ್. ಡಿಸೈನ್ ಅಂತೂ ಒಂದಕ್ಕಿಂತ ಒಂದು ಸಖತ್ತಾಗಿದೆ ಮೇಡಮ್. ಡಿಸೈನ್ಸ್ಗಳು ಡಿಸೈನ್ಗಳು ಅಬ್ಸರ್ವ್ ಮಾಡ್ಬೇಕು ನೀವು, ಒಂದೊಂದು ಡಿಸೈನ್ ಕೂಡ ಬ್ಯೂಟಿಫುಲ್ ಆಗಿದೆ ನೋಡಿ. ಎಲ್ಲ ಕಲರ್ಸು ಹೊಸ ಕಲರ್ಸು, ಡಿಸೈನು ಹೊಸ ಡಿಸೈನ್ಸ್.
ಆ ರೆಟಪಟ ಬಾರ್ಡರ್ ಇದೆ ಡಿಸೈನ್, ಮತ್ತೆ ಸಿಲ್ವರ್ ಸರಿಯಾ ಡಿಫ್ರೆಂಟ್ ಡಿಫ್ರೆಂಟ್ ಆಗಿ ಮಾಡಿದಾರ.
ಹೌದು, ಸೇಮ್ ಪ್ಯೂರ್ ಈಕ್ವಲ್ ಆಗಿ ಬಂದಿದೆ ಐಟಮ್ ಇದು.
ಸೊ ಒಂದೇ ಪ್ರೈಸ್ಗೆ ಒಂದೇ ತರ ಡಿಸೈನ್ ಅಲ್ಲದೆ ತುಂಬಾ ವೆರೈಟೀಸ್ ಅಂಡ್ ಡಿಸೈನ್ಸ್ ಗಳನ್ನ ತೋರಿಸಿದಾರೆ. ನಿಮಗೆ ಏನಾದ್ರೂ ಈ ಸೀರೆಗಳೆಲ್ಲ ಬೇಕು ಅಂದ್ರೆ ಇದನ್ನ ಕೂಡ ಬಂದು ಖರೀದಿ ಮಾಡ್ಕೊಳ್ಳಿ.
ಈಗ ಒಂದು ವೆಸ್ಕೋಸ್ ಸಾರಿ ಅಂದ್ರೆ ಟಸಾರ್ ಸಿಲ್ಕ್ ಅಂತ ಹೇಳ್ತೀವಿ ಇದು.
ಹ್ಮ್
ಇದ್ರ ಬೆಲೆ ಬಂದು ನಿಮಗೆ ಮೂರುವರೆ ಸಾವಿರ ರೂಪಾಯಿ ಆಗಿರುತ್ತೆ. ಸಖತ್ತಾಗಿದೆ ಮ್ಯಾಮ್ ಸಾರಿ. ಕ್ಲಾತ್ ಅಂತೂ ತುಂಬಾನೇ ಸಾಫ್ಟ್ ಆಗಿ ಬರುತ್ತೆ, ಮೆಟೀರಿಯಲ್ ಅಂತೂ ಸೂಪರ್.
ಹ್ಮ್
ಕಲರ್ಸ್ಗಳು ಅಬ್ಸರ್ವ್ ಮಾಡಿ ಮೇಡಮ್, ಒಂದೊಂದು ಕಲರ್ನು ಕೂಡ ವೆರೈಟಿ ಆಫ್ ಕಲರ್ಸ್ ನೋಡಿ, ಎಲ್ಲ ಹೊಸ ಹೊಸ ಕಲರ್ಸ್ಗಳು. ಇದ್ರ ಬೆಲೆ ಬಂದು ನಿಮಗೆ ಮೂರುವರೆ ಸಾವಿರ ರೂಪಾಯಿ ಇರುತ್ತೆ. ಡಿಸೈನ್ಸ್ ಅಂತೂ ಒಂದಕ್ಕಿಂತ ಒಂದು ಸಖತ್ತಾಗಿದೆ. ಎಲ್ಲಾನು ಓಪನ್ ಮಾಡಿ ತೋರ್ಸ್ಲಿಕ್ಕಾಗಲ್ಲ, ಡಿಸೈನ್ ಎಲ್ಲ ಬಹಳ ಬಹಳ ಚೆನ್ನಾಗಿದೆ ನೋಡಿ. ಎಲ್ಲ ಟರ್ನಿಂಗ್ ಬಾರ್ಡರ್ ಈ ತರನೇ ಬರುತ್ತೆ ವೆರೈಟಿ. ನಾನು ಜಸ್ಟ್ ಕಲರ್ಸ್ ತೋರಿಸ್ತಾ ಇದ್ದೀನಿ ನಿಮ್ಗೆ ಅಷ್ಟೇ.
ಓಕೆ.
ವೆರೈಟಿ ಅಂತೂ ಸಾಕಷ್ಟು ವೆರೈಟೀಸ್ ಇದೆ ಇದರಲ್ಲಿ. ಬೆಲೆ ತುಂಬಾ ರೀಸನಬಲ್ ಆಗಿರುತ್ತೆ, ಬರೀ ಮೂರುವರೆ ಸಾವಿರ ರೂಪಾಯಿನಲ್ಲಿ ಎಕ್ಸಲೆಂಟ್ ಸಾರಿ ನೋಡಿ.
ಹ್ಮ್ ಆಕ್ಚುಲ್ ಆಗಿ ಸೀರೆ ಸಖತ್ ಸಾಫ್ಟ್ ಇದಲ್ಲ ಸರ್.
ತುಂಬಾನೇ ಸಾಫ್ಟ್ ಇದೆ ಮೇಡಮ್ ಸಾರಿ, ಉಟ್ರೆ ತುಂಬಾ ಚೆನ್ನಾಗಿ ಕಾಣುತ್ತೆ ನೋಡಿ.
ಅಂಗಡಿಗೆ ಬರೋರು ಒಂದ್ಸತಿ ಈ ಸ್ಯಾರಿನ ಕೇಳಿ ಒಂದ್ಸತಿ ನೋಡಿ.
ಎಲ್ಲ ವೆರೈಟಿ ಆಗಿದೆ ಸಾರೀಸ್ ನೋಡಿ. ಬಾರ್ಡರ್ ಎಲ್ಲ ಲೇಟೆಸ್ಟ್ ಬಾರ್ಡರ್ಗಳು.
ಹ್ಮ್ ಪ್ರೈಸ್ ಎಷ್ಟು ಅಂತ ಹೇಳಿದ್ರಿ ಸರ್?
ಜಸ್ಟ್ ನಿಮ್ಗೆ ಶಾಂಪಲ್ಗೋಸ್ಕರ ತೋರಿಸ್ತಾ ಇದ್ದೀನಿ. ಮೂರುವರೆ ಸಾವಿರ ಮೇಡಮ್ ಇದು.
ತ್ರೀ ತೌಸಂಡ್ ಫೈವ್ ಹಂಡ್ರೆಡ್ ರುಪೀಸ್ಗೆ one of the best collections, beautiful ಆಗಿದೆ. ಇದು ಬೇಕಂದ್ರೆ ಇದನ್ನ ಕೂಡ ಬಂದು ಪರ್ಚೇಸ್.
ಮೇಡಮ್ ನೋಡಿ, ಈಗ ನೆಕ್ಸ್ಟ್ ನಾನು ನಿಮಗೆ ಕೊಡ್ತಾ ಇದ್ದೀನಿ ಮೂರ್ ಸಾವಿರದ ಎಂಟುನೂರು ರೂಪಾಯಿ ಫಿಫ್ಟಿ ಫಿಫ್ಟಿ ರೇಷ್ಮೆ.
<laughs>
ಈ ಸಲ ಡಿಸೈನ್ ಡಿಫ್ರೆಂಟ್ ಆಗಿ ಕೊಡ್ತಾ ಇದ್ದೀನಿ, ಸಖತ್ತಾಗಿದೆ.
ನನ್ನ ಫೇವ್ರೇಟ್ ಸ್ಯಾರೀಸ್ ಕಲೆಕ್ಷನ್ಸ್ ಇದು.
ಹೌದು, ಈ ಸಲ ವೆರೈಟಿ ಡಿಫ್ರೆಂಟ್ ಆಗಿ ಮಾಡ್ಸಿದ್ದೀನಿ, ಅಬ್ಸರ್ವ್ ಮಾಡಿ ಮೇಡಮ್.
ಫಿಫ್ಟಿ.
ಬುಟ್ಟ ಎಲ್ಲ ಸಖತ್ತಾಗಿ ಬರುತ್ತೆ.
ಹ್ಮ್ ಹ್ಮ್
ಮೂರ್ ಸಾವಿರದ ಎಂಟುನೂರು ರೂಪಾಯಿ ಎಕ್ಸಲೆಂಟ್ ಐಟಮು. ಕಲರ್ಗಳಂತೂ ಸೂಪರ್ ಆಗಿದಾವೆ ಈ ಸತಿ. ಕಲರು ಡಿಸೈನ್ ನೋಡಿ, ಎಲ್ಲ ಹೊಸ ಹೊಸ ಕಲರ್ಸ್ಗಳು. ಮೂರ್ ಸಾವಿರದ ಎಂಟುನೂರು ರೂಪಾಯಿ ಡಿಸೈನರ್ ವೇರು ಕ್ಲಾಸ್ ವೆರೈಟಿ ಇದೆಲ್ಲ ನೋಡಿ. ಒಂದಕ್ಕಿಂತ ಒಂದು ಸಖತ್ ಸಾರೀಸ್ ಮೇಡಮ್. ಇದೆಲ್ಲ ಮೂರ್ ಸಾವಿರದ ಎಂಟುನೂರು ರೂಪಾಯಿ ಆಗಿರುತ್ತೆ ಮೇಡಮ್ ಇದು ನೋಡಿ.
ಮೂರ್ ಸಾವಿರದ ಎಂಟುನೂರು.
Three thousand eight hundred rupees beautiful saree variety ನೋಡಿ. ಈ ಸಲ ಡಿಸೈನ್ಗಳು ಲೇಟೆಸ್ಟ್ ಆಗಿ ಬಂದಿದೆ.
ಆಕ್ಚುಲ್ ಆಗಿ ಎಲ್ಲಾ ಸೀರೆಗಳು ಚೆನ್ನಾಗಿದೆ ಸರ್, ಒಂದೊಂದನ್ನು.
ಹೌದು ನೋಡಿ, ಒಂದೊಂದು ಡಿಸೈನು ಕೂಡ ಲೇಟೆಸ್ಟ್ ಆಗಿದೆ ನೋಡಿ. ಇದೆಲ್ಲ ಬಂದ್ರೆ ನಿಮಗೆ ಮೂರ್ ಸಾವಿರದ ಇನ್ನೂರು ರೂಪಾಯಿ ಆಗುತ್ತೆ ನೋಡಿ.
ಸಾರಿ ಮೂರ್ ಸಾವಿರದ ಎಂಟುನೂರು ರೂಪಾಯಿ.
ಎಂಟುನೂರು ರೂಪಾಯಿ.
ಮೂರ್ ಸಾವಿರ. ಈ design ಸಖತ್ತಾಗಿದೆ ಮೇಡಮ್ ಇದು.
Three thousand eight hundred rupees.
ರೌಂಡ್ ಬುಟ್ಟ ಬ್ಯೂಟಿಫುಲ್ ಆಗಿದೆ ಸಾರಿ.
ಓಕೆ, ಸೊ ಫ್ರೆಂಡ್ಸ್, ಯಾರಿಗಾದ್ರು ಈ ಸೀರೆಗಳೆಲ್ಲ ಬೇಕು ಅಂದ್ರೆ ಇದನ್ನ ಕೂಡ ಬಂದು ಖರೀದಿ ಮಾಡ್ಕೊಳ್ಳಿ.
ನಾನು ನಿಮಗೆ ಕೊಡ್ತಾ ಇದ್ದೀನಿ ನಾಲ್ಕು ಸಾವಿರ ರೂಪಾಯಿ ಒಂದು bridal brocade saree.
ಹ್ಮ್
Bridal brocade saree ತುಂಬಾನೇ ರಿಚ್ ಸಾರಿ, ಬರೀ ಫೋರ್ ತೌಸಂಡ್ ರುಪೀಸ್ ಮೇಡಮ್, ನಾಲ್ಕು ಸಾವಿರ ರೂಪಾಯಿ. ನೋಡಿ ಒಂದೊಂದು ಕಲರ್ ಹೆಂಗಿದೆ ಅಂದ್ರೆ ಮೇಡಮ್ ಅಂದ್ರೆ ನೋಡಿ ಹಾಗೆ ಎಲ್ಲ ಸಖತ್ತಾಗಿದೆ ಕಲರ್ಸ್ಗಳು ನೋಡಿ. ಫೋರ್ ತೌಸಂಡ್ ರುಪೀಸ್ಗೆ ಬ್ಯೂಟಿಫುಲ್ ಐಟಮ್ ಮೇಡಮ್ ಇದು.
ಈ ಸೀರೆ ಸಖತ್ತಾಗಿದೆ ಸರ್.
ಸಖತ್ತಾಗಿದೆ ಸಖತ್ತಾಗಿದೆ ಮೇಡಮ್. ನಾಲ್ಕು ಸಾವಿರ ರೂಪಾಯಿಗೆ ಸೂಪರ್ ವರ್ತಿ ಐಟಮ್ ಮೇಡಮ್ ಇದು.
ನನಗೂ ಈ ಸೀರೆ ಸಿಕ್ಕಾಪಟ್ಟೆ ಇಷ್ಟ ಆಯ್ತು.
ರಿಸೆಪ್ಷನ್ಗೆ ಕಣ್ಣು ಮುಚ್ಕೊಂಡು ರಿಸೆಪ್ಷನ್ ಕೊಡ್ಬೋದು ಸಾರಿ, ಅಷ್ಟು ಚೆನ್ನಾಗಿದೆ ಸಾರಿ ಇದು. ನೋಡಿ ಹೆಂಗಿದೆ ಸಾರಿಗಳು. ಇದೆಲ್ಲ ಬಂದು ನಿಮಗೆ ಫೋರ್ ತೌಸಂಡ್ ರುಪೀಸ್ ಆಗಿರುತ್ತೆ
ಸೊ ಫ್ರೆಂಡ್ಸ್, ನೋಡ್ತಾ ಇದ್ರಲ್ಲ, ನಾಲ್ಕು ಸಾವಿರ ರೂಪಾಯಿಗೆ ಈ ಯಾರಿಗಾದ್ರು ಈ ಸೀರೆಗಳೆಲ್ಲ ಬೇಕು ಅಂದ್ರೆ ಬೇಗ ಬೇಗ ಬನ್ನಿ ಖರೀದಿ.
ಮೇಡಮ್. ಈಗ ನೆಕ್ಸ್ಟ್ ನಾನು ನಿಮಗೆ ಕೊಡ್ತಾನೆ ಒಂದು ಫೈವ್ ತೌಸಂಡ್ ರುಪೀಸ್ ರೇಂಜಲ್ಲಿ beautiful designer celebrity tissue saree.
Final collection. ವಾ,
ಸಖತ್ ಸಾರಿ ಮೇಡಮ್. ನೋಡಿ ಈ ಸಲ ಇದೊಂದು ವೆರೈಟಿ, ಇದ್ರ ಜೊತೆ ಇದೊಂದು ವೆರೈಟಿ, ಎರಡು ವೆರೈಟಿ ಇದೆ.
ಹಾ, ಎರಡು ವೆರೈಟಿ ಇದೆ.
ಎರಡು ವೆರೈಟಿಲಿ ಕಲರ್ಸ್ ಹಾಕ್ತೀನಿ ನೋಡಿ.
ಹಾ,
ಇದು ಸಗ ಅಂದ್ರೆ ಈ ತರ ಸ್ಟೈಲ್ ಅಂತ, ಈ ಸ್ಟೈಲ್ ಅಲ್ಲಿ ವೆರೈಟೀಸ್ ಬೇಜಾನ್ ಚೇಂಜ್ ಆಗುತ್ತೆ ನಿಮ್ಗೆ.
ಹ್ಮ್
ನೋಡಿ ಅಬ್ಸರ್ವ್ ಮಾಡಿ ಮೇಡಮ್, ಕಲರ್ಸ್ಗಳು ಒಂದೊಂದು ಕಲರ್ನು ಕೂಡ ಟಾಪ್ ನಾಚ್ ಆಗಿದೆ ಮೇಡಮ್.
ಓಕೆ ಓಕೆ.
ಬ್ಯೂಟಿಫುಲ್ ಸಾರೀಸ್ ನೋಡಿ, ಕಲರ್ಸ್ಗಳಂತ ಒಂದಕ್ಕಿಂತ ಒಂದು ಸಖತ್ತಾಗಿದೆ,
ಹ್ಮ್
ಎಲ್ಲ ಲೇಟೆಸ್ಟ್ ನೋಡಿ. ಇದೆಲ್ಲ ಬಂದು ನಿಮಗೆ ಫೈವ್ ತೌಸಂಡ್ ರುಪೀಸ್ ರೇಂಜಲ್ಲಿ ಬರುತ್ತೆ.
ಹ್ಮ್
ವೆರೈಟಿ ಆಫ್ ಕಲೆಕ್ಷನ್ಸ್ ಮೇಡಮ್. ನೋಡಿ ಕಲರ್ಸ್ಗಳಂತ ಎಲ್ಲ ಪೇಸ್ಟಲ್ ಕಲರ್ಸ್, ಒಂದಕ್ಕಿಂತ ಒಂದು ಸೂಪರ್ ಕಲರ್ಸ್ಗಳು ನೋಡಿ. ಇದೆಲ್ಲ ಬಂದು ನಿಮಗೆ ಫೈವ್ ತೌಸಂಡ್ ರುಪೀಸ್ ರೇಂಜಲ್ಲಿ ನೋಡಿ. ನೆಕ್ಸ್ಟ್ ಇದು ಮೀನಾ, ಮೀನಾ ಕೂಡ ನಿಮಗೆ ಫೈವ್ ತೌಸಂಡ್ ರುಪೀಸ್ ರೇಂಜಲ್ಲೇ ಬಂದ್ಬಿಡುತ್ತೆ ನೋಡಿ. ಒಂದಕ್ಕಿಂತ ಒಂದು ಬ್ಯೂಟಿಫುಲ್ ಐಟಮ್ಸ್, ಬನ್ನಿ ಖರೀದಿ ಮಾಡಿ. ಎಕ್ಸಲೆಂಟ್ ಐಟಮ್ಸ್ ನಾನು ನಿಮಗೆ ಫೈವ್ ತೌಸಂಡ್ ರುಪೀಸ್ ರೇಂಜಲ್ಲಿ ಕೊಡ್ತಾ ಇದ್ದೀನಿ ನೋಡಿ.
ಕೊಡ್ತಾ ಇದ್ದೀರಾ? ಓಕೆ
ಒಂದಕ್ಕಿಂತ ಒಂದು ಸಖತ್ತಾಗಿದೆ ನೋಡಿ. ಎಷ್ಟು ನೋಡಿದ್ರು ನೋಡ್ತಾನೆ ಇರ್ಬೇಕು ಅನ್ಸ್ಬೇಕು, ಅಷ್ಟು ವೆರೈಟಿ ಇದೆ. ಕಲರ್ಸ್ಗಳಂತೂ ಸಖತ್ತ ಬರುತ್ತೆ ಮೇಡಮ್. ಎಲ್ಲ ಹೊಸ ಕಲರ್ಸ್, ಬ್ರೈಡಲ್ ಸಾರೀಸ್.
ಓಕೆ
ಇದೆಲ್ಲ ಬಂದು ನಿಮಗೆ ಫೈವ್ ತೌಸಂಡ್ ರುಪೀಸ್ ರೇಂಜಲ್ಲಿ ಬರುತ್ತೆ.
ಓಕೆ ಸರ್, ಸೂಪರ್.
ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಮೂರ್ ಸಾವಿರ ರೂಪಾಯಿಂದ ಸ್ಟಾರ್ಟ್ ಮಾಡಿ ಐದು ಸಾವಿರ ರೂಪಾಯಿ ಒಳಗಡೆ ಬರ್ತಕ್ಕಂಥ ವೆರೈಟೀಸ್ನ ತೋರಿಸಿದೀನಿ. ಪ್ರತಿ ದಿವಸ ನಮ್ಮ ವಿಡಿಯೋಸ್ ಬರ್ತಾ ಇರ್ತದೆ, ದಯವಿಟ್ಟು ವೀಕ್ಷಣೆ ಮಾಡಿ ಆಶೀರ್ವಾದ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ನಾನು ನಿಮಗೆ ಮುಗಿಸ್ತಾ ಇದ್ದೀನಿ.
Thank you so much sir.